ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಸರ್ಕಾರ ವತಿಯಿಂದ 36,944 ಇನ್ಫಾರ್ಮೇಷನ್ ನನ್ನ ಅಂಕಿಅಂಶಗಳು ಆಮೇಲೆ ತಮಗೆ ಕೊಡ್ತೀನಿ. ಸುಮಾರು 37,000 ರೈತರಿಗೆ ಈಗಾಗಲೇ 2,000 ರೂಪಾಯಿಯನ್ನು ಸರ್ಕಾರದಿಂದ ಮಂಜೂರು ಮಾಡಲಾಗಿದೆ. ನಾವು ಇಲ್ಲಿವರೆಗೆ 29,626 ಹೆಕ್ಟೇರ್ ರೇನ್ಫೆಡ್ ಏರಿಯಾ ಮತ್ತು ನಾನು ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. 29,636 ಹೆಕ್ಟೇರ್ ಮಳೆ ಆಶ್ರಿತ ಪ್ರದೇಶ ಹಾಗೂ 11,254 ಹೆಕ್ಟೇರ್ ಇರಿಗೇಟೆಡ್, ಅಂದರೆ ಇರಿಗೇಟೆಡ್ ಏರಿಯಾನ ಈಗಾಗಲೇ ನಾವು ಕವರ್ ಮಾಡಿದ್ದೀವಿ. ಸುಮಾರು 36,944 ರೈತರಿಗೆ ಈಗಾಗಲೇ 2,000 ಪರಿಹಾರವನ್ನು ಅವರ ಅಕೌಂಟ್ಗೆ ತಲುಪಿದೆ. ಈಗಾಗಲೇ ನಮ್ಮ ಸರ್ಕಾರದಿಂದ ನಿರ್ದೇಶ ಏನಂದರೆ, ಯಾರಾದರೂ ರೈತರು, ಇದನ್ನು ನಂದು ಒಂದು ಉದ್ದೇಶ ಏನಿತ್ತು ಅಂದರೆ, ತಮ್ಮೆಲ್ಲರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರು ಒಂದು ವೇಳೆ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ನಾವು ಇಲ್ಲಿವರೆಗೆ ಎಷ್ಟು ರೈತರಿಗೆ ಪರಿಹಾರವನ್ನು ಕೊಟ್ಟಿದ್ದೀವಿ ಅದರದ್ದು ಮಾಹಿತಿಯನ್ನು ಗ್ರಾಮ ಛಾವಣಿಯಲ್ಲಿ ಮತ್ತು ಗ್ರಾಮ ಪಂಚಾಯತಿ, ನಾಡು ಕಚೇರಿ ಹಾಗೂ ತಾಲೂಕಾ ಕಚೇರಿಯಲ್ಲಿ ಮತ್ತು ವೆಬ್ಸೈಟಲ್ಲಿ ನಾವು ಈಗಾಗಲೇ ಈ ಇನ್ಫಾರ್ಮೇಷನನ್ನು ಪಬ್ಲಿಷ್ ಮಾಡಿದ್ದೀವಿ. ಯಾವುದಾದ್ರೂ ರೈತರು ಅವರು ತಮ್ಮ ಹೆಸರನ್ನು ಬಿಟ್ಟು ಹೋಗಿದೆ ಅಥವಾ ನನಗೆ ಪರಿಹಾರ ಬಂದಿಲ್ಲ ಅಂತ ಏನಾದರೂ ಅವ್ರಿಗೆ ಅನುಮಾನ ಇದ್ದರೆ ನಮ್ಮ ತಾಲೂಕಾ ಕಚೇರಿಗೆ ಅಥವಾ ನಮ್ಮ ನಾಡು ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಒಂದು ಅರ್ಜಿ ಕೊಟ್ಟರೆ ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ. ಯಾಕೆಂದರೆ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ನಾವು ಮೆಮೊರೆಂಡಮ್ ಸಬ್ಮಿಟ್ ಮಾಡಬೇಕಾದ್ರೆ ಕ್ರಾಪ್ ಸರ್ವೆ ಇನ್ಫಾರ್ಮೇಷನ್ ಅವಾಗ ಬಂದಿರಲ್ಲ. ಒಂದು ಸೀ ಥ್ರೂ ಸರ್ವೆ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಕಡೆ ಡ್ರಾಟ್ ಅಫೆಕ್ಟ್ ಆಗಿರ್ಬೋದು ಅಂತ ಹೇಳಿ ಒಂದು ಮೆಮೊರ್ಯಾಂಡಮ್ ನಾವು ಸಬ್ಮಿಟ್ ಮಾಡ್ತೀವಿ. ಸೊ ಮೆಮೊರ್ಯಾಂಡಮ್ ಸಬ್ಮಿಟ್ ಮಾಡಬೇಕಾದ್ರೆ ನಮ್ಮ ಜಿಲ್ಲೆಯಲ್ಲಿ ಹೌದು, ಅಲ್ಲ, ಡ್ರಾಟ್ ಅಲ್ಲಿ ಕಮಾಂಡ್ ಏರಿಯಾ ಇರ್ತಕ್ಕಂಥ ಜಾಗವನ್ನು ನಾವು ಕವರ್ ಮಾಡಲ್ಲ. ಆದರೆ ಇರಿಗೇಟೆಡ್ ಅಂದರೆ ಹಗರಿ ರಿವರ್ ಇರ್ಬೋದು, ಹಾ, ಬೋರ್ವೆಲ್, ಹೌದು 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 ಹೌದು, ಅಂತ ಜಾಗವನ್ನು ನಾವು ಕವರ್ ಮಾಡ್ತೀವಿ. ಮತ್ತು ಕ್ರಾಪ್ ಬೇಸ್ ಮೇಲೆ ಇರುತ್ತೆ, ಅಂದರೆ ಮೆಕ್ಕೆಜೋಳ ಇರ್ಬೋದು, ಭತ್ತ ಇರ್ಬೋದು, ಆ ರೀತಿ ನಾವು ಕ್ರಾಪ್ ವೈಸ್ ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ ನಮ್ಮ ಜಿಲ್ಲೆಯಲ್ಲಿ ಇಷ್ಟು ಪ್ರದೇಶ ಡ್ರಾಟ್ ಅಫೆಕ್ಟೆಡ್ ಆಗಿದೆ ಅಂತ ಹೇಳಿ. ಸೊ ಅಲ್ಲಿ ಸುಮಾರು 50%ಕ್ಕಿಂತ ಜಾಸ್ತಿ ನಾವು ಈಗಾಗಲೇ ಏನು ನಮ್ಮದು ರೈತರನ್ನು ನಾವು ಕವರ್ ಮಾಡ್ಕೊಂಡಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಯಾರಾದರೂ ಬಿಟ್ಟು ಹೋಗಿದೆ ನನಗೆ ಸಂಶಯ ಇದ್ದರೆ ಅವ್ರಿಗೆ ಅವ್ರು ಅರ್ಜಿ ಕೊಟ್ಟರೆ ನಾವು ಈಗಾಗಲೇ ನಮ್ಮ ತಹಸೀಲ್ದಾರ್ಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ನಿನ್ನೆ ಕೂಡ ಮೀಟಿಂಗ್ ಮಾಡಿದ್ದೀನಿ. ಯಾರಾದರೂ ಆ ಥರ ರೈತರು ನಮಗೆ ಅರ್ಜಿ ಕೊಟ್ಟರೆ ಅದನ್ನ ನಾವು ವಿಲೇವಾರಿ ಮಾಡ್ತೀವಿ. ಒಂದು ವೇಳೆ ಜೆನ್ವಿನ್ ಇದ್ದರೆ ಖಂಡಿತ ಅವ್ರಿಗೂ ಕನ್ಸಿಡರ್ ಮಾಡ್ತೀವಿ. ಸೊ ಆ ಇನ್ಫಾರ್ಮೇಷನ್ ತಮ್ಮ ಮುಖಾಂತರ ನಮ್ಮ ಹಾಂ ಅದು
ಅವರು ರೇಟ್ ಹಾಗೆ ಮಾಡ್ಕೊಂಡಿರ್ತಾರೆ.
ನಿಜ ನಿಜ ನಿಜ. ಸಿರುಗುಪ್ಪದಲ್ಲಿ ಆ ರೀತಿ ಒಂದಷ್ಟು ಏರಿಯಾ ಇದೆ. ಅದನ್ನ ಮುಂದಿನ ದಿನಗಳಲ್ಲಿ, ಯಾಕೆಂದ್ರೆ ಈ ಅಚ್ಚುಕಟ್ಟು ಏರಿಯಾ, ಈ ಕಮಾಂಡ್ ಏರಿಯಾನ ನಾವು ಡಿಸೈಡ್ ಮಾಡಲ್ಲ, TB dam ಇಂದ ಆಲ್ರೆಡಿ ಡಿಸೈಡ್ ಆಗಿರುತ್ತೆ. ಆದ್ರೆ ನಮ್ಮ ಸಿರುಗುಪ್ಪ ತಾಲೂಕಲ್ಲಿ ಹಚ್ಚೋಳಿ ಭಾಗದಲ್ಲಿ ಮತ್ತು ಒಂದು ರಾರಾವಿ ಆ ಕಡೆ ಆಕ್ಚುಲ್ ಆಗಿ ನೀರು ಹೋಗ್ತಾ ಇಲ್ಲ. ಸೊ ಅಂತ ಪ್ರದೇಶಗಳನ್ನ ನಾವು ಈ ವರ್ಷ ಏನು ಮಾಡೋಕ್ಕಾಗಲ್ಲ, ಬಟ್ ಮುಂದಿನ ವರ್ಷಗಳಲ್ಲಿ ಅದನ್ನ ಕಮಾಂಡ್ ಏರಿಯಾಯಿಂದ ತೆಗಿಬಹುದು ಅಂತ ಹೇಳಿ ನಾವು ಒಂದು ರಿಪ್ರೆಸೆಂಟೇಷನ್ ಕೊಟ್ಟು,
ಅವ್ರ ರೈತರಿಂದ ಅರ್ಜಿ ಬರ್ಬೇಕು.
ಅಂದ್ರೆ ಈಗಾಗಲೇ ಮೋರರ್ಲೆಸ್ 90% ನಾವು ಕವರ್ ಮಾಡಿದೀವಿ. ಒಂದು ವೇಳೆ ಸರ್ಕಾರದಿಂದ ನಿರ್ದೇಶ ಏನಂದ್ರೆ, ಯಾರಾದ್ರೂ ಬಿಟ್ಟು ಹೋಗಿದ್ರೆ ಅವ್ರಿಗೂ ಇನ್ನೂ ಅವಕಾಶ ಇದೆ. ನಾವು ಮುಂಚೆ ತಗೋಬೇಕಾದ್ರೆ ಅರ್ಜಿ ಯಾರಿಂದ ತಗೊಂಡಿಲ್ಲ. ನಮ್ಮ ಫ್ರೂಟ್ಸ್ ಐಡಿಯಲ್ಲಿ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಸುಮಾರು 2 ಲಕ್ಷಕ್ಕಿಂತ ಜಾಸ್ತಿ ರೈತರನ್ನ ನಾವು ಈಗಾಗಲೇ ಫ್ರೂಟ್ಸ್ ಐಡಿ ನಾವು ಮಾಡ್ಕೊಂಡಿದೀವಿ. ಸೊ ಆ ಫ್ರೂಟ್ಸ್ ಐಡಿ ಮುಖಾಂತರ ಯಾರು ಯಾರು ಡ್ರಾಟ್ಗೆ ಎಲಿಜಿಬಲ್ ಇದ್ರು ಅವ್ರಿಗೆ ಈಗಾಗಲೇ 2000 ಹೋಗಿದೆ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಕೇಂದ್ರ ಸರ್ಕಾರದಿಂದ ಇನ್ನೂ ಜಾಸ್ತಿ SDRF, NDRFದು ಅಮೌಂಟ್ ಬಂದರೆ ಮತ್ತೆ ಇನ್ನೂ ಜಾಸ್ತಿ ಅವ್ರಿಗೆ ಒಂದು ರೈತರಿಗೆ 5 ಹೆಕ್ಟೇರ್ ಅಂದರೆ, ಸಾರಿ, 2 ಹೆಕ್ಟೇರ್ ಅಂದರೆ ಸುಮಾರು 5 ಎಕರೆವರೆಗೆ, 4.98 ಹೆಕ್ಟೇರ್ ಎಕರೆವರೆಗೆ ಅವ್ರಿಗೆ ಪರಿಹಾರ ಸಿಗ್ಬೋದು. ಸೊ ಮುಂದಿನ ದಿನಗಳಲ್ಲಿ ಅಂಥ ದುಡ್ಡನ್ನು ನಾವು ಕೊಡ್ತೀವಿ. ಬಟ್ ಸದ್ಯಕ್ಕೆ ರಾಜ್ಯ ಸರ್ಕಾರದಿಂದ 2000 ಎಲ್ಲ ರೈತರಿಗೆ ಕೊಡಬೇಕು ಅಂತ ನಿರ್ಧಾರ ಆಗಿದ್ದರಿಂದ ಇದನ್ನ ನಾವು ಈಗಾಗಲೇ ಮಾಡಿದ್ದೀವಿ. ತಮ್ಮ ಮುಖಾಂತರ ನಾವು ಇನ್ಫಾರ್ಮೇಶನ್ ಏನಂದ್ರೆ, ಯಾವುದೇ ಒಂದು ತಾಲೂಕಾ ಇರ್ಬೋದು, ಹೋಬಳಿ ಅಥವಾ ಗ್ರಾಮ ಮಟ್ಟದಲ್ಲಿ ಯಾರಾದರೂ ರೈತರು ಅರ್ಜಿ ಕೊಟ್ಟರೆ ಅದನ್ನ ನಾವು ಕನ್ಸಿಡರ್ ಮಾಡ್ತೀವಿ. ಜೆನ್ಯೂನ್ ಇದ್ರೆ will consider ಅಂತ ಹೇಳಿ ನಾನು ಕೇಳ್ಕೊತೀನಿ.